Good morning, welcome back to the Devika tips Kannada channel. ನಾನು ದೇವಿಕಾ. ಸೊ ಬನ್ನಿ, ಇವತ್ತು ಆವರಗೆರೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಆವರಗೆರೆ ಅಂತ ಹೇಳಿದ್ರೆ ಇದು ಬಿಡದಿ ಪಕ್ಕನೇ ಇರೋ ಒಂದು ಸ್ಮಾಲ್ ವಿಲೇಜ್ ಅಂತ ಹೇಳ್ಬೋದು. ಅಲ್ಲಿ ಸ್ಮಾಲ್ ವಿಲೇಜ್ ಅಂತ ಅತಿ ಸಣ್ಣ ವಿಲೇಜ್ ಅನ್ನಲ್ಲ, ನಾರ್ಮಲ್ಲಾಗಿ ಚೆನ್ನಾಗಿದೆ ಆ ಊರು. ಅಲ್ಲಿ ವರ್ಷಕ್ಕೊಂದ್ಸಲಿ ಜಾತ್ರೆ ಮಾಡ್ತಾರೆ. ಈ ದೇವರು ದೇವರಿನ ದೇವರನ ಉತ್ಸವ ಮತ್ತು ಅಲ್ಲಿ ಕೊಂಡ ಎಲ್ಲ ಮಾಡ್ತಾರೆ. ಅಲ್ಲಿ ಜಾತ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಜಾತ್ರೆ ಅಂತ ಹೇಳಿದ್ರೆ, ಬ್ಯಾಂಗ್ಳೂರಲ್ಲಿ ಜಾತ್ರೆಗಳು ಮಾಡ್ತಾರಲ್ಲ ಅದೇ ಥರ ಉತ್ಸವ, ತೇರು ಎಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಸಹ ಒಂದು ಈವ್ನಿಂಗ್ ಅಥವಾ ನೈಟ್ ಟೈಮಲ್ಲಿ ಈ ಜಾತ್ರೆಗೆ ಬಂದಿದ್ದೀವಿ. ಸೊ ಏನಂತ ಹೇಳಿದ್ರೆ, ಮಾಮೂಲಿ ಜಾತ್ರೆಯಲ್ಲೆಲ್ಲ ಏನು ಇಟ್ಟಿರ್ತಾರೆ ಎಲ್ಲ ಪ್ರತಿಯೊಂದು ಇರುತ್ತೆ. ಶುಗರ್ ಕೇನ್ ಜ್ಯೂಸು ಮತ್ತು ಈ ಥರ ಪ್ಲೇ ಮೆಟೀರಿಯಲ್ ನೋಡಿ. ದೇವರು ಇದು ಗರ್ಭಗುಡಿಯಲ್ಲಿರುವಂಥ ದೇವಿ ದೇವಸ್ಥಾನ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಅಂತ ಹೇಳಿದ್ರೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಜನ ಅಂತೂ ತುಂಬಾ ಜನ ನೋಡಿ. ಇಲ್ಲಿ ಜ ಒಂದು ವೀಕ್ ಈ ಜಾತ್ರೆ ನಡೆಯುತ್ತೆ, ಏಳು ದಿನ. ನಾವು ಲಾಸ್ಟ್ ದಿನ ಹೋಗಿದ್ದು, ಅದಕ್ಕೆ ಸ್ವಲ್ಪ ಖಾಲಿಯಾಗಿದೆ, ಇಲ್ಲಾಂದರೆ ಇನ್ನೂ ತುಂಬಾ ಇರುತ್ತೆ ನೋಡಿ. ಮೆಜೆಸ್ಟಿಕ್ಕಲ್ಲಿ ಯಾವ ಥರ ಇಯರಿಂಗ್ಸ್ ಎಲ್ಲ ಮಾಡ್ತಾರೆ, ಹಂಡ್ರೆಡ್ ರುಪೀಸ್ ತ್ರೀ, ಆ ಥರ ಇಲ್ಲೂ ಸಹ ತುಂಬಾ ಐಟಮ್ಸ್ನ ಇಟ್ಟಿದ್ರು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಬನ್ನಿ, ಇವಾಗ ಆ ಜಾತ್ರೆಯಲ್ಲಿ ಏನೇನು ಐಟಮ್ಸ್ ಇದೆ, ನಾನೇನೇನು ತೊಗೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನೊಂದು ಒಂದು ಹಂಡ್ರೆಡ್ ರುಪೀಸ್ಗೆ ತ್ರೀ ಇಯರಿಂಗ್ಸ್ ಇತ್ತು. ತುಂಬ ಫ್ಯಾನ್ಸಿ ಇಯರಿಂಗ್ ಇದೇ ಥರ ಇತ್ತು. ಅದನ್ನು ನಾನು ತ್ರೀ ಸೆಟ್ ತೊಗೊಂಡೆ, ಮೂರು ಜೊತೆ ತೊಗೊಂಡೆ. ಲೇಖನ ಕೈಯಲ್ಲಿ ಇಟ್ಕೊಂಡಿದ್ದಾಳಲ್ಲ ಆ ಟಾಯ್ಸ್ನ ಅವಳು ತೊಗೊಂಡ್ಲು, ಅದು ಬೇಕು ಅಂತ ಹೇಳ್ಬಿಟ್ಟು ನಾನು ಇಯರಿಂಗ್ಸ್ ತೊಗೊಂಡೆ. ಮತ್ತು ಸ್ವಲ್ಪ ಸ್ನ್ಯಾಕ್ಸ್ನೆಲ್ಲ ತಿನ್ಕೊಂಡು, ಎಲ್ಲ ಹೈಜಿನಿಕ್ಕಾಗಿ ಎಲ್ಲ ಹೆಲ್ತಿಯಾಗಿತ್ತು ಅಲ್ಲಿ ಸ್ನ್ಯಾಕ್ಸ್ನ ತಿನ್ಕೊಂಡು, ಗೇಮ್ ಆಡೋಕ್ಕೂ ಭಯ. ಈಗ ಒಂದು ಸ್ವಲ್ಪ ದಿನ ಜಾತ್ರೆಯಲ್ಲಿ ಒಂದು ಗೇಮ್ ಆಡಬೇಕಾದ್ರೆ ಯಾವುದೋ ಒಂದು ಸ್ಕ್ರೂನೋ ಅಥವಾ ನಟ್ಟು ಲೂಸಾಗಿ ಅದು ಪೂರ್ತಿನೇ ಬಿದ್ದೋಯ್ತು. ಆಗ ತುಂಬ ಜನಕ್ಕೆ ತುಂಬಾ ಎಫೆಕ್ಟ್ ಆಯಿತು. ಸೊ ಅದಕ್ಕೆ ನಾನು ಗೇಮ್ ಎಲ್ಲನೂ ಏನು ಪ್ರಿಫರ್ ಮಾಡಲ್ಲ. ಆ ಥರ ತೊಗೊಂಡು ಅಲ್ಲಿಂದ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಇಲ್ಲಿನ ಜಾತ್ರೆನ ಮುಗಿಸ್ತು. ಸೊ ನೆಕ್ಸ್ಟು ಪಿಂಗಾಣಿ ಐಟಮ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ಅಂದರೆ ಸಾಲ್ಟ್ ಹಾಕಿಡೋಕ್ಕೆ, ಡಿಸೈನರಿ ಮತ್ತು ಕಾಕರಿ ಯೂನಿಟ್ಸ್ಗೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಐಟಮ್ಸು. ಮತ್ತು ಇಲ್ಲಿ ಗಂಧದ ಕಡ್ಡಿನ ಹೋಲ್ಡ್ ಮಾಡೋಕ್ಕೆ ಒಂದು ಸ್ಟ್ಯಾಂಡ್ ಇತ್ತು ಕಮಲದ ಥರ, ಅದಾದರೂ ನಂಗೆ ತುಂಬಾ ಇಷ್ಟ ಆಯಿತು. ಅದನ್ನು ನಾನು ಎರಡು ತೊಗೊಂಡಿದ್ದೀನಿ. ದೇವ್ರ ಮನೆ ಹತ್ರಕ್ಕೊಂದು ಮತ್ತು ತುಳಸಿ ಗಿಡಕ್ಕೆ ಇಡೋಕ್ಕೆ ಅಂತ ಒಂದು ಎರಡು ತೊಗೊಂಡಿದ್ದೀನಿ. ಅದು ಅಷ್ಟೇ, ಅವರು ತುಂಬ ರೇಟ್ ಹೇಳ್ತಾರೆ, ಒಂದಕ್ಕೆ ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸ್ ಹೇಳ್ತಾರೆ. ಬಟ್ ನಾವು ಅದನ್ನು ಡಿಸ್ಕೌಂಟಾಗಿ ಕೇಳಿದ್ರೆ ಹಂಡ್ರೆಡ್ ರುಪೀಸ್ಗೆ ಎರಡು ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ ಅದನ್ನು. ಸೊ ಹಾಗೆ ಈ ಥರ ನಾವು ಡಿಸ್ಕೌಂಟ್ ಮಾಡಿ ಅವ್ರನ್ನ ಕೇಳಿ ತೊಗೊಂಡು ಬಂದಿದ್ದು. ತುಂಬಾ ಚೆನ್ನಾಗಿದೆ. ಅದು ಸಹ ನಾನು ಯೂಸ್ ಮಾಡ್ತೀನಿ ದೇವ್ರ ಮನೇಲಿ.
ನೀವೇನಾದರೂ ಈ ಥರ ಜಾತ್ರೆಗಳಿಗೆ ಹೋಗಿದ್ರಾ? ಆ ಥರ ಇದ್ದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಿಮಗೇನಾದರೂ ಈ ಥರ ಜಾತ್ರೆಗಳು ಇಷ್ಟ ಆದರೂ ಪರವಾಗಿಲ್ಲ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೇನು ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಹೀಗಿತ್ತು ಇವತ್ತಿನ ನಮ್ಮ ಜಾತ್ರೆಯ ವ್ಲಾಗ್ ಅಂತ ಹೇಳ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ I ಡಿನೂ ಇಲ್ಲಿ ನಾನು ಟ್ಯಾಗ್ ಮಾಡಿರ್ತೀನಿ, ಅದನ್ನು ಸಹ ಫಾಲೋ ಮಾಡ್ಕೊಳ್ಳಿ. Thanks for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye.
Hello.
Subscribe ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.